ಕಾಗುಣಿತ ಅಕ್ಷರಗಳು. ಕಾಗುಣಿತನ ಬರಿಬೇಕಾದ್ರೆ ಫಸ್ಟು ಸ್ವರಗಳನ್ನ ಚೆನ್ನಾಗಿ ತಿಳ್ಕೊಂಡಿರಬೇಕು. ಕೆಲವೊಂದು ಸಿಂಬಲ್ಗಳನ್ನ ಬರೆದಿದ್ದೀನಿ. ಈ ಸಿಂಬಲ್ಗಳನ್ನ ಉಪಯೋಗಿಸ್ಕೊಂಡು ನಾವೀಗ ಕಾಗುಣಿತನ ಬರಿಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವು ಆ ಇಂದ ಅಹವರೆಗಿನ ಸ್ವರಾಕ್ಷರಗಳನ್ನ ಬಿಂಬಿಸುತ್ತೆ. ಅ, ಆ, ಇ, ಈ, ಉ, ಊ, ರು, A, A, I, O, O, ಓ, ಔ, ಅಂ, ಅಹ. ಹೀಗೆ ಪ್ರತಿಯೊಂದು ಸ್ವರ ಅಕ್ಷರಗಳಿಗೂ ಅದರದೇ ಆದ ಒಂದು ಅದರದೇ ಆದ ಚಿಹ್ನೆಗಳಿದೆ. ಈ ಚಿಹ್ನೆಗಳನ್ನ ನಾವು ಬಳಸ್ಕೊಂಡು ಕಾಯಿಂದ ಳವರೆಗಿನ ಎಲ್ಲ ಅಕ್ಷರಗಳಿಗೆ ಕಾಗುಣಿತನ ಈಸಿಯಾಗಿ ಬರೀಬೋದು. ಇಷ್ಟೇ ಸಿಂಬಲ್ಗಳನ್ನ ಪ್ರತಿಯೊಂದು ಅಕ್ಷರಗಳಿಗೂ ಆ್ಯಡ್ ಮಾಡೋದ್ರ ಮೂಲಕ, ಅಂದರೆ ಸೇರಿಸೋದ್ರ ಮೂಲಕ ಕಾಗುಣಿತನ ಈಸಿಯಾಗಿ ನಾವು ಬರೆಯೋದನ್ನು ಕಲಿಬೋದು. ಹಾಗೆ ಕನ್ನಡ ಯಾರಿಗೆಲ್ಲ ಕಷ್ಟ ಅಂತೀರೋ ಅವರು ಈಸಿಯಾಗಿ ಕಾಗುಣಿತ ಕಲಿತ್ರೆ ಓದೋದಕ್ಕೆ ಬರೆಯೋದಕ್ಕೆ ಬೇಗ ಅನುಕೂಲ ಆಗುತ್ತೆ. ಈ ರೀತಿ ನಮ್ಮ ಮಕ್ಕಳು ಕಲ್ತಿದ್ರಿಂದನೇ ಅವರು ಕನ್ನಡನ ತುಂಬ ಸುಲಭವಾಗಿ ಓದ್ತಾರೆ, ಬರೀತಾರೆ. ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೂ ಕೂಡ ಕನ್ನಡನ ಆರಾಮಾಗಿ ಓದ್ಬೋದು, ಬರಿಬೋದು. ಕಾ ಅಕ್ಷರದ ಕಾಗುಣಿತ. ಮೊದಲನೇದಾಗಿ ಕಾ ಬರಿತೀವಲ್ವಾ, ಹಾಗೆ ಇದಕ್ಕೆ ಹೇಗೆ ಸಿಂಬಲ್ಸ್ನ ಸೇರಿಸ್ಬೇಕು. ಹಿಂಗೆ ಕಾ ಬರೆದು ನೋಡಿ, ಈ ಸಿಂಬಲ್ ಅಂದರೆ ಆ ಅಕ್ಷರದ ಸಿಂಬಲ್ನ ಹೀಗೆ ಸೇರಿಸ್ಬೇಕು. ಏನಾಯ್ತು ಈಗ? ಕಾ ಆಯಿತು. ನೆಕ್ಸ್ಟ್ ಕಾ ಹೀಗೆ ಬರೆದು ಈಗ ಈ ಎರಡನೇ ಸಿಂಬಲ್ನ ಸೇರಿಸ್ಬೇಕು. ಹೀಗೆ ಬರೆದ್ರೆ ಕಾ, ಕ, ಕಾ. ಈಗ ಕಿ ಹೀಗೆ ಬರೆದ್ವಿ ಅಲ್ವಾ ಕಾ ಅಕ್ಷರನ, ಅದಕ್ಕೆ ಈ ಸಿಂಬಲ್ ಸೇರಿಸಿದ್ರೆ ಕಿ ಆಗುತ್ತೆ. ಇದೆ ಇಷ್ಟೇ. ಎಷ್ಟು ಸಿಂಪಲ್ ಆಗಿದೆ ಅಲ್ಲ. ಕ ಕ ಆಯಿತು, ಕಿ ಆಯ್ತು. ಈಗ ಈಗ ಕೀ ಹೀಗೆ ಬರೆದು ನಂತರ ಇದಲ್ವಾ ಈ ಅಕ್ಷರದ ಸಿಂಬಲ್ಲು, ಹಾಗಾಗಿ ಇದಕ್ಕೆ ಈ ಸಿಂಬಲ್ನ ಆ್ಯಡ್ ಮಾಡಿದ್ವಿ. ಈಗ ಇದು ಕೀ ಆಯಿತು. ನೆಕ್ಸ್ಟ್ ಕು ಅಕ್ಷರ. ಕು ಅಕ್ಷರಕ್ಕೆ ಕ ಅಕ್ಷರನ ಪೂರ್ತಿ ಬರೆದು ಅದಕ್ಕೆ ಈ ಸಿಂಬಲ್ನ ಆ್ಯಡ್ ಮಾಡಬೇಕು. ಏನಾಯಿತು? ಕು ಆಯಿತು. ಕ ಕ ಕಿ ಕಿ ಕು. ನೆಕ್ಸ್ಟ್ ಯಾವುದು? ಕೂ. ಕೂ ಅಕ್ಷರಕ್ಕೆ ಕ ಅಕ್ಷರನ ಬರೆದು ಇದಕ್ಕೆ ಕೊಂಬಿನೀಲಿನ ಬರಿಬೇಕು. ಇದು ಕೂ ಆಗುತ್ತೆ. ಕಾತಲ್ ಕೊಟ್ಟು ಕಾ, ಕಾ ಇಲ್ಲಿ ಕಾ, ಗಾ ಗುಡಿಸು ಕಿ, ಕಾ ಗುಡಿಸು ದೀರ್ಘ ಕಿ, ಕಾ ಕೊಂಬು ಕೂ, ಕಾ ಕೊಂಬಿನೀಲಿ ಕೂ. ಇಷ್ಟು ನಾವೀಗ ಕಲ್ತಾಯ್ತು. ನೆಕ್ಸ್ಟ್ ಇದು ಯಾವುದಿದು? ರು ಅಕ್ಷರದ್ದು. ಸೊ ಕಾಗೆ ರ ಸೇರಿಸಿದ್ರೆ ಕೃ ಆಗುತ್ತೆ. ಈಗ ಈ ಸಿಂಬಲ್ನ ಸೇರಿಸೋಣ. ಏನಾಯ್ತು? ಕೃ. ಕ ಒಟ್ರ ಸುಳ್ಳಿ ಕೃ ಆಯಿತು. ಕಾತಲ್ ಕೊಟ್ಟು ಕ, ಕಾ ಇಲ್ಲಿ ಕ, ಕಾಗುಡಿಸು ಕಿ, ಕಾಗುಡಿಸು ದೀರ್ಘ ಕಿ, ಕಾ ಕೊಂಬು ಕು, ಕಾ ಕೊಂಬಿನಿಳಿ ಕು, ಕಾ ಒಟ್ರ ಸುಳ್ಳಿ ಕೃ ಆಯಿತು. ಇದನ್ನು ನಾವು ಒಟ್ರ ಸುಳ್ಳಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಏನು ಬರೀಬೇಕು? ಕೆ. ಕೆ ಅಕ್ಷರಕ್ಕೆ ಕ ಅಕ್ಷರನ ಬರೆದು ಅದಕ್ಕೆ ಈ ಸಿಂಬಲ್ನ ಆ್ಯಡ್ ಮಾಡಬೇಕು. ಏನಾಯಿತು? ಕೆ. ನಾವಿದನ್ನು ಕ ಏತ್ವ ಕೆ ಅಂತ ಹೇಳ್ತೀವಿ. ಈಗ ಇದು ಈಗ ಈ ಸಿಂಬಲ್ನ ಆ್ಯಡ್ ಮಾಡೋಣ. ಕ ಏತ್ವನ್ ದೀರ್ಘ ಕೆ. ನೆಕ್ಸ್ಟ್ ಇದು ಐ ಅಕ್ಷರದ ಸಿಂಬಲ್. ಇದಕ್ಕೆ ಕೆ ಬರೆದು ಐ ಒತ್ತನ್ನು ಬರೆದ್ರೆ ಕೈ ಆಗುತ್ತೆ. ಕ ಕ ಐತ್ವ ಕೈ. ನೆಕ್ಸ್ಟ್ ಕ ಓತ್ವ, ಓ ಅಕ್ಷರದ ಸಿಂಬಲ್ ಇದು. ಅದಕ್ಕೆ ನಾವು ಏನು ಬರಿಬೇಕು? ಕ ಅಕ್ಷರ ಬರೆದು ಈ ಎರಡು ಸಿಂಬಲ್ನ ಹಾಕಿದ್ರೆ ಕೋ ಆಗುತ್ತೆ. ಕ ಓತ್ವ ಕೋ ಅಂತ ಓದಬೇಕು. ನೆಕ್ಸ್ಟ್ ಕ ಅಕ್ಷರ ಬರೆದು ನೆಕ್ಸ್ಟ್ ಇದು ಓ ಸಿಂಬಲ್, ಹಾಗಾಗಿ ಈ ಎರಡನ್ನು ಬರೆದು ದೀರ್ಘ ಬರಿಬೇಕು. ಕ ಓತ್ವನ್ ದೀರ್ಘ ಕೋ. ನೆಕ್ಸ್ಟ್ ಇದು ಔ ಅಕ್ಷರದ್ದು. ಕ ಅಕ್ಷರನ ಬರೆದು ಈ ಸಿಂಬಲ್ನ ಆ್ಯಡ್ ಮಾಡಬೇಕು. ಕ ಔತ್ವ ಕೌ, ಕ ಔತ್ವ ಕೌ. ಇದು ಅನುಸ್ವಾರ ಅಂದರೆ ಅಂ. ಸೊ ಅದಕ್ಕೆ ಕ ಅಕ್ಷರನ ಬರೆದು ಅನುಸ್ವಾರನ ಸೇರಿಸ್ಬೇಕು. ಏನಾಯ್ತಿದು? ಕಮ್ಮಾಯಿತು. ನೆಕ್ಸ್ಟ್ ಇದು ಅಹ. ಸೊ ಇಲ್ಲಿ ಕಹ ಅಂತ ಬರಿಬೇಕು. ಕ ಅಕ್ಷರ ಬರೆದು ಎರಡು ಡಾಟ್ ಹಾಕಿದ್ರೆ ಅದು ಕಹ ಆಯಿತು. ಎಷ್ಟು ಈಸಿಯಾಗಿ ಕಾಗುಣಿತ ಬರೆದ್ವಿ ಅಲ್ವಾ? ಮತ್ತೊಂದ್ಸರಿ ನೋಡ್ಕೊಬರೋಣ. ಈ ಎಲ್ಲ ಸಿಂಬಲ್ಸ್ನ ಈ ಎಲ್ಲ ಸಿಂಬಲ್ಸ್ನ ನಾವು ಉಪಯೋಗಿಸ್ಕೊಂಡು ಇವಾಗ ಕ ಅಕ್ಷರದ ಕಾಗುಣಿತನ ಬರೆದ್ವಿ. ಮತ್ತೊಂದ್ಸರಿ ಓದೋಣ. ಕಾತಲ ಕೊಟ್ಟು ಕ, ಕ ಇಲ್ಲಿ ಕ, ಕಾಗುಡಿಸು ಕಿ, ಕಾಗುಡಿಸು ದೀರ್ಘ ಕಿ, ಕಾ ಕೊಂಬು ಕು, ಕಾ ಕೊಂಬಿನಿಲಿ ಕು, ಕ ಒಟ್ರ ಸುಳ್ಳಿ ಕೃ, ಕ ಏತ್ವಾ ಕೆ, ಕ ಏತ್ವನ್ ದೀರ್ಘ ಕೆ, ಕ ಐತ್ವಾ ಕೈ, ಕ ಓತ್ವ ಕೋ, ಕ ಓತ್ವನ್ ದೀರ್ಘ ಕೋ, ಕ ಔತ್ವಾ ಕೌ, ಕ ಒಂದು ಸೊನ್ನೆ ಕಂ, ಕ ಎರಡು ಸೊನ್ನೆ ಕಹ. ಇಷ್ಟು ಈಸಿ ಇದೆ ಅಲ್ವಾ ಕಾಗುಣಿತ? ಇದೇ ಥರ ಎಲ್ಲ ಅಕ್ಷರಗಳಿಗೂ ನೀವು ಈ ಸಿಂಬಲ್ಸ್ನ ಇಟ್ಕೊಂಡು ಬರೆದ್ರೆ ತುಂಬ ಈಸಿಯಾಗಿ ಕಾಗುಣಿತನ ಬರಿಬೋದು. ಇದೇ ರೀತಿ ಈಗ ಎರಡನೇ ಖ ಅಂದರೆ ಮಹಾಪ್ರಾಣ ಖ ಅಕ್ಷರದ ಕಾಗುಣಿತನ ಹೇಗೆ ಬರೆಯೋದು ಅಂತ ನೋಡೋಣ. ಈ ಸ ಈ ಚಿಹ್ನೆಗಳನ್ನ ಉಪಯೋಗಿಸ್ಕೊಂಡೀಗ ಬರೆಯೋಣ. ಖ ಎಲ್ಲ ಅಕ್ಷರಕ್ಕೂ ತಲೆ ಕಟ್ಟಿರಲ್ಲ, ಹಾಗಾಗಿ ಇದಕ್ಕೆ ತಲೆಕಟ್ಟನ್ನು ಬರೆಯೋ ಹಾಗಿಲ್ಲ. ನೆಕ್ಸ್ಟ್ ಖ, ಖ ಬರೆದು ಈ ಎರಡನೇ ಆ ಸಿಂಬಲ್ನ ಸೇರ್ಸೋಣ. ಖ ಆಯಿತು, ಖ ಖ. ಈಗ ಖಿ, ಅದಕ್ಕೆ ಖ ಅಕ್ಷರನ ಬರೆದು ಅಲ್ಲಿ ಏನು ಸಿಂಬಲ್ ಇದೆ ಅದನ್ನು ಆ್ಯಡ್ ಮಾಡೋಣ. ಖೀ. ನೆಕ್ಸ್ಟ್ ಖೀ. ಆಯಿತು. ಖ ಖ ಖಿ ಖಿ. ನೆಕ್ಸ್ಟ್ ಖು, ಖ ಅಕ್ಷರನ ಬರೆದು ಅದಕ್ಕೆ ಕೊಂಬನ್ನು ಸೇರಿಸ್ಬೇಕು. ಇದನ್ನು ನಾವು ಕೊಂಬು ಅಂತ ಹೇಳ್ತೀವಿ. ಖು, ಕಾತಲ್ ಕೊಟ್ಟು ಘ, ಖ ಇಡ್ಲಿ ಘ, ಕಾಗುಡಿಸು ಖಿ, ಕಾಗುಡಿಸು ದೀರ್ಘ ಖಿ, ಕಾ ಕೊಂಬು ಕು ಆಯಿತು. ನೆಕ್ಸ್ಟ್ ಉ ಅಕ್ಷರದ ಚಿಹ್ನೆ ಅಂದರೆ ಖೂ, ಖ ಅಕ್ಷರ ಬರೆದು ಕೊಂಬಿ ನೀಲಿ, ಏನಾಯಿತು? ಖೂ ಆಯಿತು. ನೆಕ್ಸ್ಟ್ ಒಟ್ರು ಸುಳಿ, ಖ ಬರೆದು ಒಟ್ರು ಸುಳಿನ ಬರೆದ್ರೆ ಅದು ಕೃ ಆಗುತ್ತೆ. ನೆಕ್ಸ್ಟ್ ಕೆ, ಖ ಏತ್ವ ಖೆ, ಖ ಬರೆದು ಈ ಸಿಂಬಲ್ನ ಸೇರಿಸ್ಬೇಕು. ಏನಾಯಿತು? ಖೆ ಆಯಿತು. ಖ ಏತ್ವ ಕೆ. ನೆಕ್ಸ್ಟ್ ಖ ಏತ್ವನ್ ದೀರ್ಘ, ಏತ್ವ ಬರೆದು ದೀರ್ಘ ಬರೆದ್ರೆ ಖೇ ಆಯಿತು. ನೆಕ್ಸ್ಟ್ ಇದು ಐ ಅಕ್ಷರದ ಚಿಹ್ನೆ, ಅದಕ್ಕೆ ಖೇ ಬರೆದು ಐ ಒತ್ತನ್ನು ಸೇರಿಸಿದ್ರೆ ಖೈ ಆಗುತ್ತೆ. ನೆಕ್ಸ್ಟು ಖ ಅಕ್ಷರನ ಬರೆದು ಈ ಚಿಹ್ನೆನ ಸೇರಿಸಿದ್ರೆ ಅದು ಖೋ ಆಗುತ್ತೆ. ಖ ಓತ್ವ ಖೋ. ನೆಕ್ಸ್ಟ್ ಖ ಅಕ್ಷರನ ಬರೆದು ಓತ್ವನ್ ದೀರ್ಘ ಅಂದರೆ ಓ, ಕ ಓತ್ವ ಕೋ. ನೆಕ್ಸ್ಟ್ ಖೌ, ಖ ಬರೆದು ಈ ಚಿಹ್ನೆನ ಆ್ಯಡ್ ಮಾಡೋಣ. ಈಗ ಹಿಂಗೆ ಬರೆದ್ರೆ ಖೌ ಆಗುತ್ತೆ. ನೆಕ್ಸ್ಟ್ ಅಮ್ ಅಂದರೆ ಖಮ್, ಕ ಅಕ್ಷರನ ಬರೆದು ಒಂದು ಸೊನ್ನೆನ ಸೇರಿಸಿದ್ರೆ ಖಮ್ ಆಗುತ್ತೆ. ನೆಕ್ಸ್ಟ್ ಕ ಅಕ್ಷರನ ಬರೆದು ಇಲ್ಲಿ ಕಾಣಿಸೋ ಎರಡು ಸೊನ್ನೆನ ಸೇರಿಸಿದ್ರೆ ಅದು ಕಹ ಆಗುತ್ತೆ. ಹಾಗಾದ್ರೆ ಮತ್ತೊಂದ್ಸರಿ ನೋಡೋಣ ಈಗ. ಕ ಖ ಕಿ ಖಿ ಖು ಖು ಕೃ ಖೆ ಖೆ ಖೈ ಖೋ ಖೋ ಕೌ ಖಂ ಕಹ. ನೋಡಿದ್ರಲ್ವಾ, ಈ ಎಲ್ಲ ಸಿಂಬಲ್ಗಳನ್ನ ಸೇರಿಸ್ಕೊಂಡು ನಾವು ಎರಡು ಅಕ್ಷರಗಳಿಗೆ ಕಾಗುಣಿತನ ಕಲ್ತ್ಕೊಂಡ್ವಿ, ಕ ಮತ್ತು ಖ ಅಕ್ಷರದ್ದು. ಎಷ್ಟು ಈಸಿ ಆಗಿದೆ ಅಲ್ವಾ? ನೀವು ಒಂದು ಅಕ್ಷರಕ್ಕೆ ಕಾಗುಣಿತನ ಚೆನ್ನಾಗಿ ಕಲ್ತ್ಕೊಂಡ್ರೆ ಈ ಎಲ್ಲ ಅಕ್ಷರಗಳಿಗೂ ಬರಿಬೋದು. ಸೊ ಕನ್ನಡ ತುಂಬ ಈಸಿ ಇದೆ, ಗಮನ ಇಟ್ಟು ಓದಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.